ಕಲಿಯುಗದ ಕಡೇಶರಣ ಶ್ರೀ ಬಸವಲಿಂಗ ಪಲ್ಲಕ್ಕಿ ಉತ್ಸವ. ಯಾದಗಿರಿ ನಗರದ ಸೈದಾಪುರ ಸಮೀಪದ ಕುಡ್ಲೂರು ಗ್ರಾಮದಲ್ಲಿ ಕಲಿಯುಗದ ಕಡೇಶರಣ ಶ್ರೀ ಬಸವಲಿಂಗ ತಾತನವರ ಶ್ರಾವಣ ಮಾಸದ ಪ್ರಯುಕ್ತ ಪ್ರತಿ ವರ್ಷದ ಪದ್ಧತಿಯಂತೆ ಪಲ್ಲಕ್ಕಿ ಉತ್ಸವ ಶ್ರದ್ಧಾ ಭಕ್ತಿಯಿಂದ ನಡೆಯಿತು. ಉತ್ಸವದ ಅಂಗವಾಗಿ ದೇವಸ್ಥಾನದ ಬಳಿ ಶನಿವಾರ ಮುಂಜಾನೆ ಗಂಗಾ ಸ್ನಾನ, ರುದ್ರಾಭಿಷೇಕ, ದೀಡ್ ನಮಸ್ಕಾರ, ಜ್ಯೋತಿಯನ್ನ ಹೊತ್ತು ತರುವುದು ಇತ್ಯಾದಿ ಕಾರ್ಯಕ್ರಮಗಳು ಬಸವಲಿಂಗ ತಾತನ ಗುಡಿಯಿಂದ ಪ್ರಾರಂಭಗೊಂಡು ಅಗಸಿಯಿಂದ ಶ್ರೀ ಹುಡ್ಲಮ್ಮ ದೇವಿ ದೇವಸ್ಥಾನ, ಬಸವಣ್ಣ ಗುಡಿ ಹಾಗೂ ಬಸವಲಿಂಗ ತಾತನವರ ಗುರುಗಳಾದ ತಿಪ್ಪಣ್ಣಪ್ಪ ಅವರ ದೇವಸ್ಥಾನಕ್ಕೆ ಪಲ್ಲಕ್ಕಿಯೊಂದಿಗೆ ತೆರಳಿ ವೀರಗಾಸೆ ಕುಣಿತ ನೋಡುಗರ ಗಮನ ಸೆಳೆಯಿತು. ಶರಣರ ದೇವಸ್ಥಾನದವರೆಗೂ ಪುರವಂತಿಗೆ ಒಡಪುಗಳು, ನಂದಿ ಕೋಲ್ ನಡೆಯಿತು. ಶ್ರೀಮಠದ ಅರ್ಚಕರಾದ ಶ್ರೀ ತಿಪ್ಪಣ್ಣಪ್ಪ ಹಾಗೂ ಊರಿನ ಹಿರಿಯ ಮುಖಂಡರ ನೇತೃತ್ವದಲ್ಲಿ ಭಜನೆ, ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ.
ಶ್ರೀ ಕು ಶ್ರೀ ಗುರು ಕೂಡಲೂರೀಶಾಯ ನಮಃ. ಶ್ರೀ ಬಸವಲಿಂಗ ತಾತನವರ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮವು ಪ್ರತಿ ವರ್ಷದ ಪದ್ಧತಿಯಂತೆ ಶ್ರಾವಣ ಮಾಸದ ಬೆನ ಬೆನಕನ ಅಮಾವಾಸ್ಯೆಯ ದಿನ ದಂದು ರುದ್ರಾಭಿಷೇಕ, ಗಂಗಾ ಸ್ನಾನ, ಲಿಂಗ ನಮಸ್ಕಾರ, ಜ್ಯೋತಿ ಹೊತ್ತು ಬರುವುದು, ಅನೇಕ ಕಾರ್ಯಕ್ರಮಗಳು ಕಾರ್ಯಕ್ರಮ ಮುಂಜಾನೆ ಜರುಗುತ್ತದೆ. ಮತ್ತು ಸಾಯಂಕಾಲ ವಿಶೇಷವಾಗಿ ಪಲ್ಲಕ್ಕಿ ಉತ್ಸವ, ವೀರಗಾಸೆ, ಬಸಲಿಂಗಪ್ಪ ತಾತನವರ ಗುಡಿಯಿಂದ ಅನೇಕ ಊರಿನ ಪ್ರಮುಖ ದೇವಸ್ಥಾನಗಳಿಗೆ ಪುರವಂತಿಕೆ ಮೂಲಕ ವೀರಗಾಸೆ ಮತ್ತು ಒಡವುಗಳು ಏಳುವುದರ ಮೂಲಕ ಮತ್ತು ಆ ಭಕ್ತಿ ಗೀತೆಗಳು ಹಾಡುವುದರ ಮೂಲಕ ಪಲ್ಲಕ್ಕಿ ಉತ್ಸವದ ಮುಖಾಂತರ ಮೆರವಣಿಗೆ ಹೋಗುವುದು. ಅದೇ ಅದೇ ರೀತಿಯಾಗಿ ತತ್ವಪದಗಳ ಜೀವಂತಗೊಳಿಸುವ ವಿನೂತನ ಕಾರ್ಯಕ್ರಮಗಳು ತಲಾ ತಲಾಂತರದಿಂದ ನಡೆದುಕೊಂಡು ಬಂದಿರುತ್ತದೆ. ಅದೇ ರೀತಿಯಾಗಿ ಊರಿನ ಪ್ರಮುಖ ಗಣ್ಯರು ಹಾಗೂ ಪರಸ್ಥಳದಿಂದ, ಬೇರೆ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ಸೇರಿ ಬಹು ವಿಜೃಂಭಣೆಯಿಂದ ಜರುಗುವುದು. ಪರ ಪರಸ್ಥಳದಿಂದ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತದೆ. ಅದೇ ರೀತಿಯಾಗಿ ಬೇರೆ ಮುಳಬಾಳದಿಂದ ಪ್ರತಿ ವರ್ಷದಂತೆ ಪಾದಯಾತ್ರೆ ಕೂಡ ಮುಖಾಂತರ ಬಂದು ಸೇವೆ ಸಲ್ಲಿಸುತ್ತಾರೆ. ಅದೇ ರೀತಿಯಾಗಿ ನಮ್ಮ ಸುತ್ತಮುತ್ತಲಿನ ಗ್ರಾಮದವರಾದ ಸೈದಾಪುರ, ಕೂಡಲೂರು ಮತ್ತು ಕ್ಯಾತ್ನಾಳ್, ಹೆಗ್ಗಣಗೇರ, ನೀಲಹಳ್ಳಿ, ಕನೆಕಲ್, ಹೆಗ್ ಕಿಲ್ಲನಕೆರೆ, ಇದೇ ಥರ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಭಕ್ತಾದಿಗಳು ಸೇರಿ ಈ ಒಂದು ಪಲ್ಲಕ್ಕಿ ಉತ್ಸವದಲ್ಲಿ ಭಾಗಿಯಾಗಿ ವಿಜೃಂಭಣೆಯಿಂದ ನಡೆಯುತ್ತದೆ.
ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿದ ನೂರಾರು ಭಕ್ತರ ಮಧ್ಯೆ ವಿಜೃಂಭಣೆಯಿಂದ ಪಲ್ಲಕ್ಕಿ ಸೇವೆ ನಡೆಯಿತು. G Kalal, C nine Kannada, Saidapur.